ಗುರುಶಂಭುಲಿಂಗನ ಸ್ವರೂಪಿಗಳಾದ ಶ್ರೀಗಳವರ ಶ್ರೀಚರಣ ಕಮಲವನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು ಸದ್ಗುರು ಸಿದ್ಧಾರೂಢರ, ಸದ್ಗುರು ಗುರುನಾಥಾರೂಢರ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರವನ್ನು ಸಮರ್ಪಿಸಿ, ಕ್ಷೇತ್ರಾಧಿದೇವತೆ ಅಂಬಾ ಪರಮೇಶ್ವರಿ ಅಡಿದಾವರಿಗಳಿಗೆ ಭಕ್ತಿಪೂರ್ವಕ ನಮಸ್ಕಾರವನ್ನು ಸಮರ್ಪಿಸಿ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಂಥ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಶಿವವತಾರಿ ಶಿವಾನಂದ ಭಾರತೀಯಪ್ಪಗಳವರ ಅಡಿದಾವರಿಗಳಿಗೆ ದೀರ್ಘದಂಡ ನಮಸ್ಕಾರವನ್ನು ಸಮರ್ಪಿಸಿ, ಬ್ರಹ್ಮವೇದಿಕೆ ಉಪಸ್ಥಿತರಾದ ವಿದ್ಯಾನಂದ ಭಾರತೀಯಪ್ಪಗಳವರ, ಪರಮಾತ್ಮಾನಂದ ಮಹಾಸ್ವಾಮೀಜಿಯವರ, ಪೂರ್ಣಾನಂದ ಭಾರತೀಯಪ್ಪಗಳವರ, ಮಲ್ಲೇಶ್ವರ ಶರಣರ ಶ್ರೀಚರಣಗಳಿಗೆ ಭಕ್ತಿಪೂರ್ವಕ ನಮಸ್ಕಾರ ಸಮರ್ಪಿಸಿ, ನಿಮ್ಮೆಲ್ಲರ ಸದೂ ಹೃದಯದಲ್ಲಿ ಸರ್ವಸಾಕ್ಷಿಕನಾಗಿ ಬೆಳಗುವಂಥ ಶಂಭುಲಿಂಗನಿಗೆ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ ಇಂದಿನ ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳೇ, ವಿಚಾರಕ್ಕಿಟ್ಟುಕೊಂಡ ವಿಷಯವು ಮಾಡಲಿಲ್ಲವೇ ತಪವನು ಮಾಡಲಿಲ್ಲವೇ ಕೂಡಿ ಸುಗುಣದೊಡನೆ ತಿಳಿದು ನೋಡಿ ತ್ರಿವಿಧ ಕರಣದಲ್ಲಿ ಎನ್ನುವ ಈ ಪದ್ಯವನ್ನು ಆಧಾರವಾಗಿಟ್ಟುಕೊಂಡು ಇಂದಿನ ಕಾರ್ಯಕ್ರಮವು ಆರಂಭವುದು. ಮಾಡಲಿಲ್ಲವೇ ತಪವನು ಅಂತ. ಹಿಂದಿನ ಋಷಿಮುನಿಗಳೆಲ್ಲರೂ ತಪಸ್ಸನ್ನು ಮಾಡಿ ತಮ್ಮ ಸ್ವಸ್ವರೂಪವನ್ನು ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಆನಂದ ಸ್ವರೂಪರಾಗ್ಯಾರು. ಯಾಕೆ ಮಾಡೋಕ್ಕಿಲ್ಲಪ್ಪ? ಮಾಡಲಿಲ್ಲವೇ. ಇನ್ನು ತಪಸ್ಸು ತಪಸ್ಸು ಅಂದ್ರೇನು ಅನ್ನೋ ಮಾತನ್ನು ಮಲ್ಲೇಶ್ವರನವರು ಶರಣರು ಎಲ್ಲ ಹೇಳಿಬಿಟ್ಟಾರೆ. ಇಲ್ಲಿ ತಪಸ್ಸು ಅನ್ನೋ ಪದಕ್ಕೆ ತಪೋನಾಮ ಆಲೋಚನೆ ಅಂತ ಗ್ರಹಣ ಮಾಡ್ಕೋಬೇಕು. ಆಲೋಚನೆ ಆಲೋಚನೆ ಅಂದ್ರೆ ಏನಂದ್ರೆ ಪರಮಾತ್ಮನ ಚಿಂತನ, ಪರಮಾತ್ಮನ ಸ್ವರೂಪರೇ ಆದಂಥ ಸದ್ಗುರುನಾಥನ ಚಿಂತನವನ್ನು ಮಾಡು ಅಂತಾರೆ. ಅದನ್ನೇ ನಿಜಗೊಂಡ್ರು ಜೀವ ಸಂಬೋಧನಾ ಸ್ಥಳದ ಮೊದಲನೇ ಪದ್ಧತಿ ಹೇಳ್ತಾರೆ ಅವರು. ನೆನೆಯುವುದು ಅನುದಿನದುದಯ ಕಾಲದ ಎಚ್ಚರಿಕೆಯೊಳು ವಿನುತ ಗುರುಮೂರ್ತಿಯನು.
ಪ್ರಥಮದಲ್ಲಿ ನೀನು ಏಳುವಕ್ಕಿಂತ ಪೂರ್ವದಲ್ಲಿ ನಿನ್ನ ಮನಸ್ಸು ಏನಾಗಿರ್ತೈತೆ, ಇನ್ನು ವಿಷಯಾಕಾರ ಆಗಿರುವುದಿಲ್ಲ. ಆವಾಗ ನಿನ್ನ ಅಂತರಂಗದಲ್ಲಿ ನಿನ್ನ ಮನಸ್ಸಿನಲ್ಲಿ ಪರಮಾತ್ಮನ ಸ್ವರೂಪದ ಸದ್ಗುರುನಾಥನ ನೆನೆ ಅಂದ್ರೆ ಚಿಂತನ ಮಾಡು, ಪರಮಾತ್ಮನ ಚಿಂತನವನ್ನು ಮಾಡೋದಕ್ಕೆ ತಪೋನಾಮ ಆಲೋಚನೆ ಅಂದರು. ಮತ್ತು ಆ ತಪಸ್ಸು ಹೆಂಗೆ ಮಾಡ್ರಿ? ಕೂಡ ಸುಗುಣದೊಡನೆ ಅಂತಂದ್ರೆ ಅವರು. ಸುಗುಣದೊಡನೆ ಯಾವ ರೀತಿಯಿಂದ ಸದ್ಗುಣಗಳು ಅವರೇ ಮುಂದಿನ ಪದ್ಯದಲ್ಲಿ ಗುರುಭಜನೆ, ಸುಕರ್ಮ ವೃತ್ತಿ, ಹರಣ ಪೂಜೆ, ಶರಣ ಸೇವೆ, ಪರಮ ಸಾತ್ವಿಕಗಳೆಂಟು ನೆರೆದು ನೆಲೆಸಿ ಈ ತನುವಿನಲ್ಲಿ ಅಂದರು. ಇನ್ನು ವಾಣಿಯಿಂದ ಹೇಳ್ತಾರೆ ಅವರು, ವಿನಯವಣ್ಣ ಹಿತವ ತರ್ಕ ಅನಪ ಶಬ್ದ ಅಚಲಿತಾರ್ಥ ಅನಗ ಮಂತ್ರ ಆಗಮಂಗಳ್ ಇನಿತು ಬಿಡಿದು ವಚನದಲ್ಲಿ ಅಂದರು. ಮೂರನೇದು ಶಮೆ ವಿವೇಕ ಆತ್ಮವಿದ್ಯೆ ದಮೆ ದಯಾ ವಿರಕ್ತಿ ಯೋಗ ಅಮಳ ರೂಪ ಅಮರ್ದು ತೋರೆ ಸುಮಣದಲ್ಲಿ ಅಂತ. ಹಿಂಗೆ ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ. ವಿಶ್ವಧರ್ಮ ಗ್ರಂಥವಾದ ಭಗವದ್ಗೀತೆಯಲ್ಲಿ ಈ ತಪಸ್ಸಿನ ಬಗ್ಗೆ ಮೂರು ಶ್ಲೋಕದ ಹೇಳ್ತಾರೆ. ದೇವ, ದ್ವಿಜ, ಗುರು, ಪ್ರಾಜ್ಞ, ಇದು ಶಾರೀರಿಕ ತಪಸ್ಸು. ಮತ್ತು ವಾಣಿ ತಪಸ್ಸು ಅಂದ್ರೆ ಅವ ವಾಣಿ ತಪಸ್ಸು ಹೆಂಗಪ್ಪ ಅಂದ್ರೆ ಬಹಳ ಸುಂದರವಾಗಿ ಹೇಳ್ಕೊಂಬಂದ್ರೆ ಅದಕ್ಕೂ ವಾಣಿ ತಪಸ್ಸನ್ನು ಹೇಳಿದರು, ಮಾನಸಿಕವಾದ ತಪಸ್ಸನ್ನು ಹೇಳಿದರು. ಎಲ್ಲ ಗ್ರಂಥಗಳಲ್ಲಿ ತಪಸ್ಸನ್ನು ಹೇಳಿ ಇಲ್ಲೊಂದು ಪದ ಇಡ್ತಾರೆ ನಿಜಗೊಂಡು, ಕೂಡೆ ಸುಗುಣದೊಡನೆ ತಿಳಿದು. ಇದನ್ನು ಎಲ್ಲಿ ತಿಳಿಬೇಕು ಅಂದ್ರೆ ಸದ್ಗುರುಗಳ ಮುಖಾಂತರವನ್ನು ತಿಳಿದು ಅಂತೇಳಿ. ಅದನ್ನು ಸದ್ಗುರುಗಳ ಮುಖಾಂತರವನ್ನು ನೀನು ತಿಳಿದು ಮೂರು ಕಾರಣಗಳಲ್ಲಿ ಈ ತಪಸ್ಸನ್ನು ಮಾಡು ಅಂದರು. ಮೊದಲನೇದು ಒಂದು ಪದ ಹೇಳ್ತಾರೆ ಅವರು, ಗುರು ಭಜನೆ. ಇದು ಒಂದಿದ್ರೆ ಶಾರೀರಿಕ ತಪಸ್ಸು ಬರ್ತೈತಿ, ವಾಣಿ ತಪಸ್ಸು ಆಕತಿ, ಮಾನಸಿಕ ತಪಸ್ಸು ಆಕತಿ ಎನ್ನುಬಿಟ್ಟನು ಗುರು ಭಜನೆ ಅಂದ್ರೆ ಭಜ ಸೇವಾಯಾಮ್ ಅಂತ ಶಂಕರ ಭಗವತ್ಪಾದಾಚಾರ್ಯರು ಇದಕ್ಕೆ ಭಜಗೋವಿಂದನಲ್ಲಿ ಭಜ ಸೇವಾಯಾಮ್, ಭಜಿಸು, ಸೇವಿಸು, ಆರಾಧಿಸು ಅಂತ ಅರ್ಥ ಇಲ್ಲಿ. ಸೇವೆಯನ್ನು ಮಾಡು, ಪರಮಾತ್ಮನ ಸ್ವರೂಪರಾದಂಥ ಸದ್ಗುರುನಾಥನ ಸೇವೆಯನ್ನು ಮಾಡು ಅಂದರು. ಯಾಕೆ ಸದ್ಗುರುನಾಥ ಎದಕ್ಕೆ ಒಲಿತಾನಪ್ಪ ಅಂದ್ರೆ ಸೇವೆಗೆ ಒಲಿತಾನ ಅಂತನ್ನುವ ಮಾತನ್ನು ವಿಶ್ವಧರ್ಮ ಗ್ರಂಥವಾದ ಭಗವದ್ಗೀತೆ ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವೆಯ ಅಂತ. ಆ ಸೇವೆ ಏನಾಕೈತೆ ಅಂದ್ರೆ ನಮ್ಮ ಹೃದಯದಲ್ಲಿರ್ತಕ್ಕಂಥ ಅಭಿಮಾನ ಅಥವಾ ಅಹಂಕಾರ ಇದು ನಿವೃತ್ತಿ ಆಕ್ಕೈತಿ. ಅದಕ್ಕೆ ಗುರು ಸೇವೆಯನ್ನು ಮಾಡಬೇಕು ಅಂದ್ರೆ ಶಂಕರ ಭಗವತ್ಪಾದಾಚಾರ್ಯರು ಇನ್ನೊಂದಡಿಯಲ್ಲಿ ಹೇಳ್ತಾರೆ, ಸದ್ವಿದ್ವಾನ್ ಉಪಸರ್ಪ್ಯತಾನ್ ಪ್ರತಿದಿನಂ ತತ್ಪಾದುಕೆ ಸೇವ್ಯತಾಂ. ಸದ್ವಿದ್ವಾನ್ ಶ್ರೋತ್ರಿಯ ಬ್ರಹ್ಮನಿಷ್ಠನಾದ ಸದ್ಗುರುವಿನಲ್ಲಿ ಸದ್ವಿದ್ವಾನ್ ಉಪಸರ್ಪ್ಯತಾಂ ಅವನ ಸಾನ್ನಿಧ್ಯಕ್ಕೆ ಹೋಗಿ ಪ್ರತಿದಿನಂ ಅಂದ್ರೆ ಯಾವಾಗಲೂ ಪ್ರತಿದಿನಂ ಸೇವೆಯ ಅಂತ ಬಹಳ ಸುಂದರವಾಗಿ ಹೇಳಿಕೊಂಡು ಬಂದರು. ಅಂಥ ಸೇವೆಯಲ್ಲಿ ನಾಲ್ಕು ಪ್ರಕಾರವಾದ ಸೇವೆ ಹೇಳ್ತಾರ: ಆಪ್ತ, ಅಂಗ, ಸ್ಥಾನ, ಸದ್ಭಾವ ಅಂತ. ಇದರಲ್ಲಿ ಪ್ರಾಮುಖ್ಯ ಯಾರಂತ ಮಾಡ್ಕೋಬೇಕಂದ್ರೆ ಸದ್ಭಾವ ಸೇವೆ ನಮ್ಮಲ್ಲಿ ಅದಕ್ಕೆ ಕರಗತವಾಗಿತ್ತಂದ್ರೆ ಸದ್ಗುರುನಾಥ ಅದನ್ನು ನೋಡ್ತಾನ ಅಂತ ಅರ್ಥ. ಅದಕ್ಕೆ ಯಾಕೆ ಸದ್ಭಾವದಲ್ಲಿ ಅಂದ್ರೆ ನಿನ್ನ ಭಾವದಲ್ಲಿ ಗುರು ಯಾರಂತ ನೀನು ತಿಳ್ಕೊಳ್ಬೇಕು ಅಂದ್ರೆ ಸಾಕ್ಷಾತ್ ಪರಮಾತ್ಮನೇ ಅಂತ ನೀನು ತಿಳ್ಕೋಬೇಕನ್ನುವ ಭರ್ಗೋ ಸಾಕ್ಷಾತ್ ನರಾಕೃತಿ. ಇನ್ನೊಂದು ನಿಜಗುಣರು ಪರಮಾನುಭವಬೋಧೆಯಲ್ಲಿ ಯೋಗ್ಯನಾದ ಶಿಷ್ಯನಿಗೆ ಒಂದು ಮಾತು ಹೇಳ್ತಾರೆ ಅವರು, ಗುರುವನ್ನುಳಿದು ಮಿಕ್ಕವರ ಆಸೆಗೈಯದೆ ಗುರುವಿನ ಪರಿಚರ್ಯಗಳನ್ನು ಅಲಸದೆ ಮಾಳ್ಪ ಭಕ್ತಿ ತತ್ಪರನೆ ವರಶಿಷ್ಯ ನೆನಪನು. ಬಹಳ ಮಾರ್ಮಿಕವಾಗಿ ಅರ್ಥಟ್ರು. ಗುರುವನ್ನುಳಿದು ಮಿಕ್ಕವರ ಆಸೆಗೈಯದೆ, ಮಿಕ್ಕವರ ಅಂದ್ರೆ ಅನೇಕ ಕಾರ್ಯವಾದ ದೇವತೆಗಳನ್ನು ನೀನು ಚಿಂತನವನ್ನು ಮಾಡಿದ ಎಲ್ಲ ಸ್ವರೂಪವೇ ಗುರುದೇವತನಾಗಿ ಬಂದಿರ್ತಾನ. ಆ ಗುರುವಿನಲ್ಲಿ ನೀನು ಗುರುವನ್ನುಳಿದು ಮಿಕ್ಕವರ ಆಸೆಗೈಯದೆ ಗುರುವಿನ ಪರಿಚರ್ಯಗಳನ್ನು ಅಲಸದೆ, ಅಲಸನ್ರಿ ಆಲಸ್ಯ ಮಾಡಬೇಡ. ಮತ್ತು ನೀ ಎಲ್ಲರ ಏನಪ್ಪ ಇದು ಎಷ್ಟು ಸೇವಾ ಮಾಡಿದ್ರು ನಮಗೆ ಆಗವಲ್ಲ, ಆಲಸ್ಯ ಮಾಡಬೇಡ. ಯಾಕ ಅನೇಕ ಜನ್ಮದಲ್ಲಿ ಮಾಡಲ್ಪಟ್ಟಂಥ ಕರ್ಮಗಳು ಅವು ಹಂಗ ಇಲ್ರಿ. ಒಮ್ಮೊಮ್ಮೆ ಮಾಡ್ಬೇಕಾರ ಉತ್ಸಾಹ ಆಕತಿ, ಏನು ಅಂತ ಆಲಸ್ಯ ಮಾಡ್ತೀವಿ. ಈ ಭಾವನೆಯನ್ನು ಮಾಡಿಕೊಳ್ಳಲಾರದೆ ಅವನ ಪರಿಚರ್ಯಗಳು ಅಲಸದೆ ಮಾಡ್ಪ ಭಕ್ತಿ ತತ್ಪರಣೆ. ಭಕ್ತಿ ಅಂದ್ರೆ ಶ್ರದ್ಧೆ. ಈ ಗುರು ಸೇವೆಯನ್ನು ಮಾಡುವುದರಿಂದ ನನ್ನ ಜನ್ಮವೇ ಸಾರ್ಥಕತೆ ಆಗುತ್ತದೆ ಎನ್ನುವ ಅಭಿಪ್ರಾಯವನ್ನು ಮನದಲ್ಲಿ ಇದು ನಮ್ಮಲ್ಲಿ ನಿಶ್ಚಯವಾಗಿರಬೇಕು ಅಂತ ಪರಮಾನುಭವದಲ್ಲಿ ಬಹಳ ಸುಂದರ ಗುರುವನ್ನುಳಿದು ಮಿಕ್ಕವರ ಆಸೆಗೈಯದಂತಾರೆ, ಮತ್ತೆಲ್ಲರ ಆಸೆ ಮಾಡಿಗಿಡಿಪ್ಪ ಅಂತ ಅಂಥ ಗುರುವಿನ ಸೇವೆಯನ್ನು ಸದ್ಭಾವ ರೂಪವಾಗಿ ಮಾಡಬೇಕು ಅನ್ನುವ ಮಾತನ್ನು ಇಲ್ಲಿ ಹೇಳ್ಕೊಂಬಂದ್ರು. ಯಾಕ ಭಾವದಲ್ಲಿ ಗುರು ಎಂಬುವ ನರನೆಂಬ ಭಾವನೆಯನ್ನು ಮಾಡಬೇಡ ಅಂತ ಸರ್ವಜ್ಞ ಮೂರ್ತಿ ಒಂದು ವಚನದಲ್ಲಿ ಹೇಳ್ತಾನ. ಗುರು ನರನೆಂದವಗೆ ಹರಣ ಶಿಲೆಯೆಂದವಗೆ ಗುರುವಿನ ಕರುಣ ಪ್ರಸಾದ ಎಂಜಲೆಂದವಗೆ ನರಕ ತಪ್ಪದು. ಗುರು ನರ ಅಂತ ಭಾವನೆ ಮಾಡಬೇಡ ನಿನ್ನ ಮನಸ್ಸಿನಲ್ಲಿ, ಅವ ಪರಮಾತ್ಮನೇ ಅಂತ ಭಾವನೆ ಮಾಡಿದ್ದಾದರೆ ನಿನ್ನ ಜನ್ಮವು ಸಾರ್ಥಕ ಆಗುತ್ತದೆ ಅಂತ ಒಂದನೇ ನುಡಿಯಲ್ಲಿ ಶರೀರದಿಂದ ಹೇಳಿದರು. ಎರಡನಿಗೆ ವಿನಯ, ಮೊದಲ ಪದನ ಹೇಳ್ತಾರೆ ನೋಡ್ರಿ, ವಿನಯ ಬೇಕ್ರಿ, ನಮ್ರ ಭಾವನೆ ಅಂತ ಅರ್ಥ. ಆ ಗುರುವಿನಲ್ಲಿ ಹೆಂಗದ್ರಿ ನಮ್ರ ಭಾವನೆ ಇರಬೇಕು. ಎಲ್ಲಿ ನಮ್ರ ಭಾವನೆ ಇರ್ತೈತಿ ಅಲ್ಲಿ ನಮ್ಮ ವಾಣಿ ಹೆಂಗೆ ಬರ್ತೈತ್ರಿ, ಮೃದುವಾಗಿ, ಮೃದು ವಚನಗಳೇ ಸಕಲ ಜಪಂಗಳಯ್ಯ ಅಂತ ಬಸವಣ್ಣವರು ಹೇಳಿದಂಥ ಇಂಥ ಮೃದುವಾಗಿರೋ ಅದಕ್ಕೆ ಅನದ್ವೇಗಕರಂ ವಾಕ್ಯಂ ಸತ್ಯಂ ಪ್ರಹಿತಂ ವಾಂಗ್ಮಯಂ ತಪ ಉಚ್ಯತೆ ಅಂತ ಭಗವದ್ಗೀತೆ ಅಂದ್ರೆ ಇದಕ್ಕೆ ವಿನಯವಣ್ಯ ಹಿತವ ತರ್ಕ ಅಣಪ ಶಬ್ದ ಅಚಲಿತಾರ್ಥ ಅಂದರೆ ಇನ್ನು ಮನಸ್ಸಿನಲ್ಲಿ ಯಾವಾಗಲೂ ನಿನ್ನ ಮನಸ್ಸು ಅಂತರೇಂದ್ರಿಯ ನಿಗ್ರಹವುಳ್ಳವನಾಗಿ ಸಮಾಧಾನ ರೂಪವಾಗಿ ನೀನು ಮಾಡಿದ್ದಾದರೆ ಇವು ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ ತಪಸ್ಸನ್ನು ಮಾಡಿದ್ದಾರೆ ನಿನ್ನಲ್ಲಿ ಏನಕ್ಕಂದ್ರೆ ವರಪುಣ್ಯ ಎಂಬುದನ್ನು ನಿನ್ನಲ್ಲಿ ಪ್ರಾಪ್ತಿಯಾಗಿ ಆ ಪುಣ್ಯದಿಂದ ಸದ್ಗುರುಗಳ ಸನ್ನಿಧಾನಿದ್ದು ಮಹಾವಾಕ್ಯಾರ್ಥ ಕೇಳಿ ಜನ್ಮ ಸಾರ್ಥಕತೆ ಆಗತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಯಾಕೆ ಒಂದು ಎರಡು ಹೆಚ್ಚು ಮಾತಂದ್ರೆ ಅಪ್ಪವರಿದ್ದಾಗ ಒಂದು ಎರಡು ಮಾತು ಹೇಳ್ತೇವೆ, ತಪ್ಪಿದ್ರೆ ಅಪ್ಪವ್ರು ನಮ್ಗೆ ತಿತ್ತಾರೆ, ಯಾಕೆ ತಪ್ಪದು ಸ್ವಭಾವ ನಾವು, ಅದಕ್ಕಾಗಿ ಒಂದು ಎರಡು ಸ್ವಲ್ಪ ಹೆಚ್ಚಿಗೆ ಮಾಡ್ತೇವೆ ಇಷ್ಟ ಅನ್ನುವುದಕ್ಕೆ ಮತ್ತೇನಿಲ್ಲ. ಆದರೂ ನಾವು ಟೈಮ್ ಸೂರು ಬಿಡೋಕೆ ಬೇಕು ರೀ, ಯಾಕೆ ಮುಂದಿನವ್ರಿಗೆ ಅವಕಾಶ ಕೊಡಬೇಕು ಎಲ್ಲರಿಗೂ ಅಂತ. ಅಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲೇಶ್ವರನ್ನು ಅಪ್ಪಾಜಿಯವರು ಎಲ್ಲರಿಗೂ ಅನುಗ್ರಹ ಅಂತ ಹೇಳಿ ನನ್ನ ವಾಣಿಗೆ ವಿರಾಮ.